Bheem ಧ್ವನಿ ನ್ಯೂಸ್ಗೆ ಸ್ವಾಗತ. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ವಕೀಲನಿಂದ ಶೂ ಎಸೆತ ಘಟನೆ ಖಂಡಿಸಿ ಕಲಬುರಗಿಯಲ್ಲಿ ಜಿಲ್ಲಾ ನ್ಯಾಯವಾದಿಗಳ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. ಅಕ್ಟೋಬರ್ 8ರಂದು ಮಧ್ಯಾಹ್ನ 1:30ಕ್ಕೆ ಜಿಲ್ಲಾ ನ್ಯಾಯವಾದಿಗಳ ಸಂಘದಿಂದ ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಡಿಸಿ ಕಚೇರಿಯ ತನಕ ಸಾವಿರಾರು ವಕೀಲರು ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡಿದ್ದಾರೆ. ಹುಡುಗರೊಂದಿಗೆ ಮಾತನಾಡುತ್ತಾ ಗೌರೇಶ್ ಎಸ್ ಶಾಖಾಪುರ್ ಅವರು ಬಳಿಕ ಡಿಸಿ ಕಚೇರಿ ಬಳಿ ಘಟನೆ ಖಂಡಿಸಿ ವಕೀಲರು ಆಕ್ರೋಶ ವ್ಯಕ್ತಪಡಿಸಿದರು. ಶೂ ಎಸೆದ ವಕೀಲನನ್ನ ಬಂಧಿಸಬೇಕು ಅಂತ ನ್ಯಾಯವಾದಿಗಳ ಸಂಘ ಆಗ್ರಹ ಮಾಡಿದೆ. ಕಲಬುರಗಿ ಜಿಲ್ಲಾ ವಕೀಲರ ಘಟಕದ ವತಿಯಿಂದ ಹೈಕೋರ್ಟ್ ಘಟಕದ ಎರಡು ವತಿಯಿಂದ ಈ ದೇಶದ ನ್ಯಾಯಾಂಗದ ಮೇಲೆ ಆಗಿರತಕ್ಕಂತಹ ದೌರ್ಜನ್ಯ ಈ ಎಲ್ಲ ಕರಿಕೋಟಿನ ನ್ಯಾಯವಾದಿಗಳು ಎರಡು ಮುಖದ ನಾಣ್ಯಗಳಿದ್ದಂತೆ ನೋಡಿಕೊಳ್ತಕ್ಕಂತಹ ಕರ್ತವ್ಯ ನಮ್ಮ ಮೇಲಿದೆ. ಈ ಕರಿಕೋಟ್ ಹಾಕಿದ್ದ ನಮಗೆ ಇದೇ ನ್ಯಾಯವೇ? ನಮ್ಮ ಜಾತಿ ಸಂವಿಧಾನವೇ ನಮ್ಮ ಧರ್ಮ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂತಹ ಗ್ರಂಥ ಸಂವಿಧಾನವನ್ನ ಕರ್ತವ್ಯದ ಸಮಾಜವನ್ನ ನಿರ್ಮಾಣ ಮಾಡುವುದಕ್ಕಾಗಿ ನಾವು ದುಡಿತಾ ಇದ್ದೇವೆ ಎಂದಿದ್ದಾರೆ.
ದೇಶದ್ರೋಹಿ ರಾಕೇಶನಿಗೆ ಧಿಕ್ಕಾರ! ದೇಶದ್ರೋಹಿ ರಾಕೇಶನಿಗೆ ಧಿಕ್ಕಾರ! ಸಂವಿಧಾನ ವಿರೋಧಿ ರಾಕೇಶನಿಗೆ ಧಿಕ್ಕಾರ! ಪ್ರಜಾಪ್ರಭುತ್ವ ವಿರೋಧಿ ರಾಕೇಶನಿಗೆ ಧಿಕ್ಕಾರ! ಪ್ರಜಾಪ್ರಭುತ್ವ ವಿರೋಧಿ ರಾಕೇಶನಿಗೆ ಧಿಕ್ಕಾರ! ನ್ಯಾಯಾಂಗ ವ್ಯವಸ್ಥೆ ಅಪಮಾನಿಸಿದ ರಾಕೇಶನ ಕೂಡಲೇ ಗಡಿಪಾರು ಮಾಡಲೇಬೇಕು. ಸಿಜೆ ಅವರನ್ನ ಅಪಮಾನಿಸಿದ ರಾಕೇಶನ ಕೂಡಲೇ ಗಡಿಪಾರು ಮಾಡಲೇಬೇಕು. ಭಾರತದ ನ್ಯಾಯಾಂಗ ವ್ಯವಸ್ಥೆ ಅಪಮಾನಿಸಿದ
ಪತ್ರಿಕಾ ಮಾಧ್ಯಮದವರು ನೀವು ಕೂಡ ಇತಿಹಾಸವನ್ನು ತಿಳ್ಕೊಳ್ಬೇಕು. ಇವತ್ತು ಪತ್ರಿಕಾ ಮಾಧ್ಯಮದ ಬಳಗದವರಿಗೆ ಹೇಳ್ತೀನಿ, ಇದು ನಿಮ್ಮ ಮೇಲೂ ಕೂಡ ಒಂದು ಪವಿತ್ರ ಜವಾಬ್ದಾರಿ ಇದೆ. ಈ ವ್ಯವಸ್ಥೆಯನ್ನ ಮುಂದುವರಿಸಿಕೊಂಡು ಹೋಗ್ತಕ್ಕಂಥದ್ದು, ಇದನ್ನು ಯಾವ ರೀತಿ ನೀವು ಪ್ರಚಾರ ಮಾಡ್ತೀರಿ, ಯಾವ ರೀತಿ ಇದನ್ನು ಖಂಡನೆ ಮಾಡ್ತೀರಿ, ಅದರ ಮ್ಯಾಗೂ ಕೂಡ ಈ ದೇಶದ ಭವಿಷ್ಯ ನಿಂತಿದೆ ಅನ್ನತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ.
This is
ಇಲ್ಲ, ಮಾತಾಡಿ ಸರ್, ಅವ್ರು ಮಾತಾಡಿ.
the Bar Association, Gulbarga Bar Association, both High Court and District Court Unit. Dear sir, it is a representation through the District Commissioner to the Honorable President of India that on 6 October 6, 2025, a shocking incident occurred in the Supreme Court of India, where an advocate Rakesh Kishore attempted to throw a shoe at the Honorable Chief Justice Mr. B.R. Gavai during court proceedings. The act constitutes a serious breach of judicial decorum, security and respect for the highest institution of justice in the country. The Chief Justice of India is a symbol of justice and represents an institution and perhaps the largest judiciary in the world.
Any disrespect to him would be disrespect to the whole institution. Suitable action must be taken to prevent such incident in the future. Whatever may be the situation, one cannot try to overwhelm the process of justice in such a manner of trying to throw a shoe on the symbol of justice, and that too in the court hall during the court proceedings. We urge the Honorable President of India to take following actions. Immediate suspension, confirm the suspension of Rakesh Kishore's license to practice law, upholding the Bar Council of India's decision. Criminal charges, considering initiating the criminal proceedings against Rakesh Kishore for attempting to assault the Chief Justice of India, undermining the judiciary and disturbing the court proceedings. Through investigation, direct a through investigation into the incident to determine if there were any large conspiracy or motivation behind Kishore's action.
Gulbarga ವಕೀಲರ ಸಂಘದ ಎರಡೂ ಘಟಕಗಳ ವತಿಯಿಂದ, ಜಿಲ್ಲಾ ಘಟಕ ಮತ್ತು ಹೈಕೋರ್ಟ್ ಘಟಕದ ವತಿಯಿಂದ ಈ ದೇಶದ ನ್ಯಾಯಾಂಗದ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ, ಈಗಾಗಲೇ ಪಾಟೀಲ್ ಸರ್ ಹೇಳ್ದಂಗೆ ಇದು ವ್ಯಕ್ತಿಯ ಮೇಲಿನ ದೌರ್ಜನ್ಯ ಅಲ್ಲ. ನಾವೇನಾದ್ರೂ ಈ ಸಭಾಂಗಣದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಕರಿಕೋಟಿನ ನ್ಯಾಯವಾದಿಗಳು, ನಾವು ಹೇಳುವಂಗೆ ನ್ಯಾಯಮೂರ್ತಿಗಳು ಮತ್ತು ನ್ಯಾಯವಾದಿಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಈ ಎರಡೂ ಮುಖಗಳು ಏಕಕಾಲಕ್ಕೆ ನಾವು ನಡ್ಕೊಳ್ಬೇಕಾದಂತ ಕರ್ತವ್ಯ ನಮ್ಮ ಮೇಲಿದೆ. ಅದು ನ್ಯಾಯಾಧೀಶರ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಆದ್ರೂ ಅಷ್ಟೇ, ನ್ಯಾಯವಾದಿಗಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ ಆದ್ರೂ ಅಷ್ಟೇ, ನಾವು ಆ ದೌರ್ಜನ್ಯವನ್ನ ಸಂವಿಧಾನದ ಮೇಲೆ ಆದಂತ ದೌರ್ಜನ್ಯ ಅಂತೇಳಿ ಹೇಳಿ ನಾವು ಖಂಡಿಸ್ಬೇಕಾಗ್ತದೆ. ಬಂಧುಗಳೇ, ಈ ಒಂದು ದೌರ್ಜನ್ಯ ಆದ ತಕ್ಷಣ ಈ ದೌರ್ಜನ್ಯಕ್ಕೆ ಜಾತಿ ಧರ್ಮದ ಬಣ್ಣವನ್ನ ಹಚ್ಚೋದಕ್ಕೆ ಪ್ರಯತ್ನ ಆಗ್ತಾ ಇದೆ. ದಯವಿಟ್ಟು ನಾನು ಹೇಳ್ತೀನಿ, ಈ ಕರಿ ಕೋಟ್ ಹಾಕಿದವ್ರಿಗೆ ಯಾವ ಜಾತಿ? ನ್ಯಾಯವೇ ನಮ್ಮ ಜಾತಿ. ನಮ್ಮ ಧರ್ಮ ಯಾವುದು? ಸಂವಿಧಾನ ನಮ್ಮ ಧರ್ಮ. ನಮ್ಮ ಗ್ರಂಥ ಯಾವುದು? ನಮ್ಮ ಗ್ರಂಥ ಯಾವುದು ಅಂದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವೇ ನಮ್ಮ ಗ್ರಂಥ. ನಾವೇನಾದ್ರೂ ಈ ಕರಿ ಕೋಟ್ ಹಾಕೊಂಡವರು, ಕರಿ ಗೌನ್ ಹಾಕೊಂಡವರು ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ರೆ ನಮ್ಮ ಕರ್ತವ್ಯ ಯಾವ ತಳಹದಿಯ ಮೇಲೆ ನಡೀತಾ ಇದೆ ಅನ್ನೋದಾದ್ರೆ ಜಾತಿ, ಧರ್ಮ, ವರ್ಣ, ವರ್ಗರಹಿತ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ನಾವು ದುಡಿತಾ ಇದ್ದೀವಿ. ಇಲ್ಲಿ ಯಾವುದೇ ಜಾತಿಯ ಸಂಕೇತವಾಗಿ ಯಾರೂ ಇಲ್ಲ, ಯಾವುದೇ ಧರ್ಮದ ಸಂಕೇತವಾಗಿ ಯಾರೂ ಇಲ್ಲ. ಅದು ಸಂವಿಧಾನದ ಪೀಠ. ಆ ಪೀಠ ಇಡೀ ದೇಶದ ನ್ಯಾಯಮೂರ್ತಿಯ ಪೀಠ, ಯಾವುದೋ ಒಂದು ಧರ್ಮದ, ಯಾವುದೋ ಒಂದು ಜಾತಿಯ ಪೀಠ ಅಲ್ಲ. ಎಲ್ಲರೂ ನಾವು ಇದನ್ನು ಅರ್ಥ ಮಾಡ್ಕೋಬೇಕಾಗ್ಯದ. ಇಡೀ 140 ಕೋಟಿ ಜನರ ಭಾವನಾತ್ಮಕ ಪೀಠದಲ್ಲಿ ಕೂತಿರ್ತಕ್ಕಂಥ ಒಬ್ಬ ಸಂವಿಧಾನದ ಪರಮೋಚ್ಚ ವ್ಯಕ್ತಿಯನ್ನ ಯಾರೇ ಆದ್ರೂ ಅವಮಾನ ಮಾಡಿದ್ರೆ ಅದು ಈ ದೇಶದ 140 ಕೋಟಿ ಭಾರತೀಯರಿಗೆ ಮಾಡಿರ್ತಕ್ಕಂಥ ಅವಮಾನ.
ಇತ್ತೀಚಿನ ದಿನಗಳಲ್ಲಿ ನಾವು ಪ್ರತಿಯೊಂದಕ್ಕೂ ಜಾತಿ, ಪ್ರತಿಯೊಂದಕ್ಕೂ ಧರ್ಮದ ಬಣ್ಣವನ್ನ ಕಟ್ಟಿ ರಾಷ್ಟ್ರಪತಿಗಳನ್ನು ಅವಮಾನ ಮಾಡುವಂಥದ್ದು, ಪ್ರಧಾನಮಂತ್ರಿಗಳನ್ನು ಅವಮಾನ ಮಾಡುವಂಥದ್ದು, ಮುಖ್ಯ ನ್ಯಾಯಮೂರ್ತಿಗಳನ್ನು ಅವಮಾನ ಮಾಡುವಂಥದ್ದು, ಈ ಪ್ರಕ್ರಿಯೆ ಸಮಾಜದಲ್ಲಿ ನಡೀತಾ ಇದೆ. ಯಾರನ್ನೇ ಅವಮಾನ ಮಾಡಿದ್ರೂ ಕೂಡ ಅದು ದೇಶಕ್ಕೆ ಮಾಡಿದಂಥ ಅವಮಾನ, 140 ಕೋಟಿ ಭಾರತೀಯರಿಗೆ ಮಾಡಿರ್ತಕ್ಕಂಥ ಅವಮಾನ. ಮಾಡಿರ್ತಕ್ಕಂಥ ಕುನ್ನಿ ಯಾರೇ ಆಗಿರಲಿ, ಯಾವುದೇ ಧರ್ಮದ ವ್ಯಕ್ತಿ ಇರಲಿ, ಯಾವುದೇ ಜಾತಿಯ ವ್ಯಕ್ತಿ ಇರಲಿ, ಅವನು ಅದಕ್ಕೆ ಶಿಕ್ಷೆಗೆ ಅರ್ಹವಾದಂಥ ವ್ಯಕ್ತಿ. ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಭಾರತೀಯರಾಗಿ ಈ ಒಂದು ಕೃತ್ಯವನ್ನ ನಾವು ಖಂಡಿಸಲೇಬೇಕು, ಖಂಡಿಸೋಣ. ಅಂತ ವ್ಯಕ್ತಿಗಳು ಈ ನಮ್ಮ ಪ್ರೊಫೆಷನ್ ಅಲ್ಲಿ, ಈ ನಮ್ಮ ವೃತ್ತಿಯಲ್ಲಿ ಕರಿಕೋಟ್ ಹಾಕಿ ಬಂದಿದ್ದಾರೆ ಅಂದ್ರೆ ಬಹುಶಃ ನಮ್ಮ ವೃತ್ತಿಗೆ ಅವಮಾನ ಮಾಡೋದಕ್ಕೋಸ್ಕರ ಎಲ್ಲೋ ಒಂದ್ ಕಡೆ ಈ ವೃತ್ತಿಯನ್ನ ನಡೆಸೋದಕ್ಕೆ ಬಂದಂತ ವ್ಯಕ್ತಿ ಅಲ್ಲ ಆತ. ಈ ವ್ಯಕ್ತಿ ಈ ಸಮಾಜದಲ್ಲಿ ಅಂದ್ರೆ ಈ ವಕೀಲ ವೃತ್ತಿಯಲ್ಲಿ ಇದ್ದು ನಮ್ಮನ್ನೆಲ್ಲರನ್ನೂ ಅವಮಾನ ಮಾಡೋದಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಆಗಿರ್ತಾನೆ. ಅಂತ ವ್ಯಕ್ತಿಯನ್ನ ನಾವು ಜಾತಿ, ವರ್ಣ, ವರ್ಗ ಎಲ್ಲವನ್ನ ಬಿಟ್ಟು ನಾವು ಖಂಡಿಸ್ಬೇಕಾಗ್ತದೆ. ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದು ಅನ್ನುವಂಥ ಭಾವನೆಯಿಂದ, ಎಲ್ಲ ಭಾರತೀಯರು ಒಂದು ಅನ್ನುವಂಥ ಭಾವನೆಯಿಂದ, ಏಕೋಭಾವದಿಂದ, ಏಕಧ್ವನಿಯಿಂದ ನಾವು ಈ ಕೃತ್ಯವನ್ನ ಖಂಡಿಸಿದ್ದೇ ಆದಲ್ಲಿ ಇನ್ನೊಮ್ಮೆ ಇಂಥ ಒಂದು ಹೇಯ ಕೃತ್ಯ ಈ ಸಮಾಜದಲ್ಲಿ ನಡೆಯಲ್ಲ. ಒಂದ್ ವೇಳೆ ನಾವು ಇದನ್ನ ಮಾಡೋದಕ್ಕೆ ಬಿಟ್ಟಿದ್ದೇ ಆಗಿದ್ರೆ ಇಂಥ ಕುನ್ನಿಗಳು ಪದೇ ಪದೇ ಇಂಥ ಕೃತ್ಯವನ್ನ ಮಾಡ್ತಾರೆ. ಬಹುಶಃ ದೊಡ್ಡ ವ್ಯಕ್ತಿಯ ಮನಸ್ಸು ದೊಡ್ಡದಾಗೇ ಇರ್ತದೆ ಅನ್ನೋದಕ್ಕೆ ಗೌರವಾನ್ವಿತ ನ್ಯಾಯಮೂರ್ತಿಗಳು ಘಟನೆ ನಡೆದ ತಕ್ಷಣಕ್ಕೆ ಯಾವುದೋ ಮಾನಸಿಕ ಅಸ್ವಸ್ಥತೆಯಲ್ಲಿ ಆ ವ್ಯಕ್ತಿ ಮಾಡಿರ್ಬೋದು, ಅವನನ್ನು ಕ್ಷಮಿಸ್ರಿ ಅಂತ ಹೇಳಿದ್ರು. ಬಹುಶಃ ಆ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಗವಾಯಿಗಳು, ವ್ಯಕ್ತಿಗಳು ಕ್ಷಮಿಸಿರ್ಬೋದು, ಆದ್ರೆ ನ್ಯಾಯಪೀಠ ಎಂದೂ ಕ್ಷಮಿಸೋದಿಲ್ಲ. ಯಾಕೆಂದ್ರೆ ನ್ಯಾಯಪೀಠ ಶಾಶ್ವತ, ಕೋರ್ಟು ಶಾಶ್ವತ, ನಾವು ನೀವು ಅಶಾಶ್ವತ. ನ್ಯಾಯಪೀಠದಲ್ಲಿ ಇರ್ತಕ್ಕಂಥವ್ರು ಅಶಾಶ್ವತ, ಇವತ್ತು ಬರ್ಬೋದು, ನಾಳೆ ಹೋಗ್ಬೋದು. ಆದ್ರೆ ನ್ಯಾಯಪೀಠ ಯಾವತ್ತೂ ಶಾಶ್ವತ. ಆ ನ್ಯಾಯಪೀಠದಲ್ಲಿ ಯಾರೇ ಕೂತ್ಕೊಳ್ಳಿ, ಅವ್ರಿಗೆ ಮಾಡಿರ್ತಕ್ಕಂಥ ಅವಮಾನ ಇಡೀ 140 ಕೋಟಿ ಭಾರತೀಯರಿಗೆ ಮಾಡಿರ್ತಕ್ಕಂಥ ಅವಮಾನ. ಆ ಅವಮಾನವನ್ನ ಯಾವತ್ತೂ ಯಾರೂ ಸಹಿಸೋದಕ್ಕೆ ಸಾಧ್ಯವಿಲ್ಲ. ಆ ವ್ಯಕ್ತಿಯ ಅವ್ರ ವ್ಯಕ್ತಿತ್ವವನ್ನ ನಾವೆಲ್ಲರೂ ಗೌರವಿಸಬೇಕು. ಆ ಘಟನೆಯನ್ನ ಅವರು ಬಹಳ ಸಮಾಧಾನದಿಂದ, ತದೇಕ ಚಿತ್ತದಿಂದ ಅವರನ್ನ ಬಿಡ್ರಿ ಅಂತ ಹೇಳಿ ಹೇಳುವಂತ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನ ಹೊಂದಿರತಕ್ಕಂಥ ನಮ್ಮ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅವಮಾನ ಆಗಿದ್ದಾದ್ರೆ ಅದು ಪ್ರತಿಯೊಬ್ಬರಿಗಾಗಿರ್ತಕ್ಕಂಥ ಅವಮಾನ. ನಾವೆಲ್ಲರೂ ಇದನ್ನ ಖಂಡಿಸ್ಬೇಕು ಅಂತ ಈ ಮುಖಾಂತರ ಹೇಳ್ಕೊತಾ, ಯಾಕೆಂದ್ರೆ ನಾವು ಕರಿಕೋಟ್ ಹಾಕಿದೀವಿ ಅನ್ನೋದಾದ್ರೆ ನಾವು ಈ ಸಂವಿಧಾನದ ರಕ್ಷಕರಾಗಿ ಬಂದಿದ್ದೀವಿ. ಯಾವುದೋ ಜಾತಿ, ಧರ್ಮ ಮತ್ತು ಸಂಸ್ಥೆಯ ರಕ್ಷಕರಲ್ಲ, ನಾವು ಸಂವಿಧಾನದ ರಕ್ಷಕರು. ಸಂವಿಧಾನ ಯಾರಿಗಾದ್ರೂ ರಕ್ಷಣೆಗೆ ಅವಕಾಶ ಕೊಟ್ಟಿದ್ರೆ ಈ ದೇಶದ ನ್ಯಾಯವಾದಿಗಳಿಗೆ ಅವಕಾಶ ಕೊಟ್ಟಿದೆ, ನ್ಯಾಯಮೂರ್ತಿಗಳಿಗೆ ಅವಕಾಶ ಕೊಟ್ಟಿದೆ. ಅದನ್ನ ನಾವೆಲ್ಲ ಪಾಲಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳ.